ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಪಿಎಂಸಿ ಯೋಜನೆಯಡಿಯಲ್ಲಿ ನೂತನವಾಗಿ ಎಲ್ ಕೆ ಜಿ ಪ್ರಾರಂಭೋತ್ಸವ ಕಾರ್ಯಕ್ರಮವು ಅಣ್ಣಿಗೇರಿ ತಾಲೂಕಿನ ಸರ್ಕಾರಿ ಹಿರಿಯ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಉದ್ಘಾಟನೆಗೊಂಡಿತು. ಯಶವಂತ್ ನಾಗರೆಡ್ಡಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶಿಕ್ಷಣ ಅಧಿಕಾರಿಗಳ ಕಚೇರಿ ಬಿಆರ್ಸಿ ಯಶವಂತಿ ನರ್ಸಾಪುರ್ ಅವರು ಮಾತನಾಡಿದರು. ಬೆಳೆಯುವ ಪೈರಿ ಮೊಳಕೆಯಲ್ಲಿ ಗುರುತಿಸುವ ಹಾಗೆ ಕಿರಿ ವಯಸ್ಸಿನ ಮಕ್ಕಳ ಭವಿಷ್ಯ ಹಸನಾಗಲು ಭಾರತ ಸರ್ಕಾರ ಮಹತ್ವಾಕಾಂಕ್ಷೆಯ ಪಿಎಂಸಿ ಯೋಜನೆಯಾಗಿರುವ ಎಲ್ ಕೆ ಜಿ ತರಗತಿ ಪ್ರಾರಂಭಗೊಂಡಿದ್ದು ಅತ್ಯುತ್ತಮವಾಗಿದೆ. ಇದರ ಸದುಪಯೋಗ ಸಂಪೂರ್ಣವಾಗಲು ಪಾಲಕರು, ಪೋಷಕರ ಮಹತ್ವದ ಪಾತ್ರ ವಹಿಸಬೇಕು ಎಂದರು. ಶಾಲೆಯ ಪ್ರಧಾನ ಗುರುಗಳಾದ ಎ ಆರ್ ಅಕ್ಕಿಯವರು ಮಾತನಾಡಿ, ಪ್ರಥಮ ಹಂತದಲ್ಲಿ ಎಲ್ ಕೆ ಜಿ ಪ್ರಾರಂಭವಾಗಿದೆ. ನಂತರ ಯು ಕೆ ಜಿ ತರಗತಿ ಆಯೋಜನೆಯಲ್ಲಿದ್ದು ಮೂಲ ಸೌಕರ್ಯ ಜೊತೆ ವಿಶೇಷ ಸಾಮಗ್ರಿಗಳು ಬರುವವು. ಅದೇ ರೀತಿ ಒಂದು ತಾಲೂಕಿನಲ್ಲಿ ನಾಲ್ಕು ತರಗತಿಗಳಲ್ಲಿ ನಮ್ಮ ಶಾಲೆ ಆಯ್ಕೆಗೊಂಡಿದ್ದು ಸಂತಸದ ಸಂಗತಿ. ಆದ್ದರಿಂದ ಕಿರು ಪ್ರತಿಭೆಗಳ ಶಿಕ್ಷಣ ಸಮೃದ್ಧಿಪಡಿಸಲು ನಮ್ಮ ಜೊತೆ ತಾವೆಲ್ಲರೂ ಸಹಕರಿಸಬೇಕು ಎಂದು ಮನವಿ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯೆ ಶೋಭಾ ಗೊಲ್ಲರ್, ಎಸ್ಡಿಎಂಸಿ ಸದಸ್ಯರಾದ ರಮೇಶ್ ಹರಣಿ ಶಿಕಾರಿ, ನಾಗಪ್ಪ ಮಂಟೂರ್, ಅಮೃತಪ್ಪ ಮುಂಡಾಸದ್, ಮಾಲಾ ಅಡಾಡಿ, ಬಸರ್ಕೋಡ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಗೊಂಡ ಎಲ್ ಕೆ ಜಿ ಶಾಲೆ ಶಿಕ್ಷಕಿಯರಾದ ಬಾಳಮ್ಮ ಹಣವಾಳ್ ಅವರಿಗೆ ಸನ್ಮಾನಿಸಲಾಯಿತು. ವರದಿ Rafi Kalegar, J S K Kannada news, Annigeri.